LEARNING ACADEMY Kannada YouTube channel ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು SSCGD 2024, SSCGD 2024ರ ಒಂದು ಫೈನಲ್ ರಿಸಲ್ಟು ಇವತ್ತು ಬೆಳಗ್ಗೆ 12 ಗಂಟೆಗೆ ಬಿಡುಗಡೆ ಮಾಡಿದ್ದಾರೆ. ಅದರ ಒಂದು ರಿಸಲ್ಟ್ನ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀಡಲಿದ್ದೇನೆ. ಅದೇ ರೀತಿಯಾಗಿ ಆ ಒಂದು cut off, high cut off ಹೋಗಿದೆ. ಇಷ್ಟೊಂದು ಕಟ್ ಆಫ್ ಯಾರೂ ಸಹ ಊಹೆ ಮಾಡಿರಲಿಲ್ಲ. ಅದರ ಬಗ್ಗೆ ಮಾತಾಡ್ತಾ ಹೋಗೋಣ. ಅದೇ ರೀತಿಯಾಗಿ 2025ಕ್ಕೆ ಟಾರ್ಗೆಟ್ ಎಷ್ಟಿರಬೇಕು ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ನೋಡ್ಬೋದು, CTEF ಇವೆಲ್ಲ ಒಂದು ಪೋಸ್ಟ್ಗಳ ಬಗ್ಗೆ ಅಲ್ಲಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇದರಲ್ಲಿ ನಾವು ಕರ್ನಾಟಕದ ಒಂದು ಕಟ್ ಆಫನ್ನು ಮಾತ್ರ ನೋಡ್ತಾ ಹೋಗೋಣ ಸ್ನೇಹಿತರೆ. ಕರ್ನಾಟಕದ ಕಟ್ ಆಫು 2024ರ ಒಂದು ಫಿಸಿಕಲ್ ಕಟ್ ಆಫ್ ಆಗೇ ಇತ್ತು. ಫೈನಲ್ ಕಟ್ ಆಫ್ ಕಡಿಮೆ ಹೋಗ್ತದೆ ಅಂತ ಅಂದ್ಕೊಂಡಿದ್ವಿ, ಬಟ್ ಊಹೆ ಮಾಡದ ಅಷ್ಟು ಕಟ್ ಆಫ್ ಈ ಬಾರಿ ನಿಂತಿದೆ. Female cut off BSF general 96, EWS 91, OBC 88, 82 SC, 94 ST. CISF 103 general, 96 EWS, 93 OBC, SC 90, ST 97. CRPF 109 EWS post, 105 OBC. SSBಯಲ್ಲಿ only 114 OBCಯಲ್ಲಿ. Next 92 general, EWS 89, 87.70 OBC, ITBP SC 79, 94, 94 ST. Assam Rifles only EWS. ಈ ಸರಿ ಕಡಿಮೆ ಕಟ್ ಆಫ್ ನಿಂತಿರುವಂಥದ್ದು ITBP OBCಯಲ್ಲಿ. ಹೈಯೆಸ್ಟು 114 SS. ಎಲ್ಲದರಲ್ಲೂ ಕಡಿಮೆ ಕಟ್ ಆಫ್ ಅಂದರೆ Assam Rifles. Highest cut off SSB, next CRPF. ಯಾಕಂದರೆ ಅಲ್ಲಿ ವೇಕೆನ್ಸಿಗಳ ಕಡಿಮೆ ಇರುವ ಕಾರಣ ಅಲ್ಲಿ ಒಂದು ಕಟ್ ಆಫು ಹೈ ಹೋಗಿರ್ತದೆ. ನೆಕ್ಸ್ಟು ಇದು SSCGD 2024ರ ಒಂದು ಮೇಲ್ ಕಟ್ ಆಫ್ ಎಷ್ಟಿತ್ತು ಕರ್ನಾಟಕದಂತ ನೋಡಿದ್ರೆ 100, BSF 97, EWS 95, OBC 89, SC ST 98, ex ಸರ್ವಿಸ್ಮನ್ನು ಕೇವಲ CISF ಅಲ್ಲಿ ಅಷ್ಟೇ ಸೆಲೆಕ್ಟ್ ಆಗಿದ್ದಾರೆ 45. ನೆಕ್ಸ್ಟು CISF 113, 107, EWS 102, OBC 99, SC 108 ST. CRPF 102, 99, 96, 90, 99. SSB 113, 111, EWS, OBC 102, 97 ST ಮತ್ತು ST 113. Next 100 general, ITBP 98, EWS 94, OBC 88, SC 98 ST. Assam Rifles 112 general, Second 107 EWS, OBC 101, SC 94, ST 103. ಎಲ್ಲ ನೋಡಿದರೆ ಹೈಯೆಸ್ಟ್ ಕಟ್ ಆಫ್ ಬಂದುಬಿಟ್ಟು SSB, second highest CISF, third Assam Rifles, fourth CRPF. CRPF ಯಾಕೆ ಕಡಿಮೆ, ಗರ್ಲ್ಸ್ ವುಮೆನ್ಸ್ ಯಾಕೆ ಹೈಯೆಸ್ಟ್ ಅಂತಂದರೆ ಅದು ವೇಕೆನ್ಸಿಗಳ ಒಂದು ಕಡಿಮೆ ಇರೋ ಕಾರಣ ಅಲ್ಲಿ ಅವರಿಗೆ ಹೆಚ್ಚು ಕಟ್ ಆಫ್ ಹೋಗಿರ್ತದೆ ಸ್ನೇಹಿತರೆ. 2025ರ ಒಂದು ಕಟ್ ಆಫು ಸರಿಸುಮಾರು ನೀವು ಅದಕ್ಕೆ ಪ್ರಿಪೇರ್ ಆಗ್ತಿದ್ರೆ 130+ ಇದ್ದರೆ ನೀವು ಒಂದು ಹೋಪನ್ನು ಇಟ್ಕೋಬೇಕಾಗ್ತದೆ. ಅಷ್ಟು ನೀವು ಒಂದು ಹಾರ್ಡ್ ವರ್ಕನ್ನು ಈ ಸರಿ ಮಾಡಬೇಕಾಗ್ತದೆ. ಹೈಯೆಸ್ಟ್ ಒಂದು ಕಟ್ ಆಫ್ 2025ರಲ್ಲಿಯೂ ಸಹ ನಿಲ್ಲಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ.